ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತ ನೀನು ಯಾರು ತಂಡಿಗೆ ಎದ್ರಿ ಇಲ್ಲ ಕೊರವಾರ ಗಂಡು ಹುಡ್ರಿ ಈಗ ಅದನ್ನ ಇಲ್ಲ ಅವಿ ಆ ವಿಚಾರ ಮಾಡಿ ಲಗೂನ ರೋಡ್ ಇಲ್ಲ ರೋಡ್ ಒಮ್ಮಿಗೆ ಅಲ್ಲೇ ಐತಿ ಅವ್ವ ಮೈಲಾರು ರೀ ಬರ್ಬೇಕಾದ್ರೆ ಅಲ್ಲಿ ತಪ್ಪಿಸ್ಕೊಂಡೀನಿ ಗಡೆಕ್ ಹೋಗು ಗಡೆಕ ಅಕ್ಕ ನಂಗೆ ಕೊರವಾರ ನೋಡಿಲ್ಲ ಅನ್ನಿ ಹಾಂ ಹಾಂ ಈ ವರ್ಷ ಪಸ್ಟ್ ಅನ್ನಿ ಮೂರನೇ ಸಲ ಓಯ್ ಬೆಂಗಿದೆ ಎಷ್ಟನೇ ಸರ

ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತೀನು ಇನ್ನೋಡ್ತಾಳ್ಯಕ್ಕ ಇನ್ನೊಡ್ತಾಳ್ಯಕ್ಕ ಜಲ್ದಿ ಟೈಮ್ ಇಲ್ಲ ಲಕ್ಷ ಕೊಡ್ಬೇಕ ಎಲ್ಲಿ ಲಕ್ಷ ಕೊಡಬೇಡ ನೀನ್ ಕೊರವರ್ ಕೆರೆ ಏನ್ ಹೊಳ್ಳಾಡ್ದೇಕ್ ಅವಿ ನಾ ಬಂದದವ ಹೊಟ್ಟೆ ಗಿಚ್ಚು ಮಾಡ್ತಾನವ್ವ ಅಕ್ಕ ನಿನ್ನ ಚಂದ ಇಲ್ಲಲ್ಲ ಚ ಚಂದ ತುಂಬಿ ತುಳುಕಿ ರಮೇಶನ ಕಡೆ ಹೋಗೈತೆ ಮತ್ತು ನಮ್ಮ ಅಕ್ಕ ಹುಟ್ಟುವಾಗ ಈ ಆಪಲ್ ತಿಂದು ಬೇಡ ಗೊತ್ತಿಲ್ಲ ಏಯ್ ಆಪಾಲ ತಿನ್ಸಿಲ್ಲ ಈಕಿಗೆ ಮತ್ತು ಈಕಿ ನಮನಿ ಆಗಕ್ಕೆ ನನಗೆ ಗೊತ್ತಾಗೈತಿ ಈಕಿ ತಪ್ಪ ಅಲ್ಲಿ ಚಂದ ಅಲ್ಲಿ ಅಂತ ಅವ್ರ ಅಪ್ಪ ದಿನ ಈಕೀಗೆ ಹಾಲಲ್ಲಿ ಹೇಳ್ ಹಾಕಿ ಕುಡಿಸಾನ ಉ ಅವಿ ಏಯ್ ಬರೋಬರಿ ಇಲ್ಲ ಆ ಹಾಲು ಕುಡಿಲವೈ ಹಾಂ ನೀ ಹಾಲು ಕುಡಿ ಏಲಕ್ಕಿ ಪುಡಿ ನಮೋನ್ ಕೇಳ ನಾ ಏನ ಅಂದೆವನ ಏಲಕ್ಕಿ ಪುಡಿ ಹಾ ಅಲ್ಲ ಅಲ್ಲ ನಮೋನ್ ಕೇಳಬೇಕಾರ ಲೋಡ್ ಅಲ್ಲಿ ಯಾರು ನಿಮ್ಮ ಅವ ಎಲ್ಲ ಕುಂತಿರೋದು ನೋಡು ಹೆಸ್ಕರಿ ಅವರ ಆರಮದಿರಿ ಅವ ಅತ್ತಿ ಚೆಸ್ಮಾದ ಕೇರಿ ಯಾರ ಏಯ್ ಕನ್ಫ್ಯೂಸ್ ಆಗತೈತೆ ಏಯ್ ಅಲ್ಲಿ ಅದ ನೋಡಿ ನಿಮ್ಮ ಚೆಸ್ಮಾದ ಕೇಯ್ ಹಾ ಅಲ್ಲಿ ಹಾ ಹೆಂಗ್ ಕುಂತಾಳ ನೋಡ ನಮ್ಮ ಅವ ಇಲ್ಲಿ ಅಮ್ಮರಿಗೆ ಅಮ್ಮ ಅಂತೀರಾ ಅಯ್ಯ ಅಂತೀರಾ ಎರತ್ತಿದ ಹಡದೆ ಹಿಮಾಲಯ ತಪಸ್ಸು ಮಾಡ್ಯಾರ ಹಿಮಾಲಯದ ಗುಡ್ಡದ ಬಸವನಿ ಹಾಲು ಕುಡಿತಿಲ್ಲ ಹಾಲು ದಿನಾ ನಮ್ಮ ಮಮ್ಮಿ ಬೆಳಿಗ್ಗೆ ಒಂದ್ ಗ್ಲಾಸ್ ಮಧ್ಯಾಹ್ನ ಒಂದ್ ಗ್ಲಾಸ್ ಸಂಜೆ ಒಂದ್ ಗ್ಲಾಸ್ ಈಗ ತ್ರೀ ಟೈಮ್ ಹಾಲು ಆ ಕಂಬಾಳ ಗರ್ಸ

ನೀನು ನಿಮ್ಮ ಹುಡುಗರು ಒಷ್ಟ್ರು ಸೇರಿ ಅಣ್ಣಗ್ಯಾ ಓ ನಾವು ಒಬ್ನ ಅಳಗೇಡ್ಸ್ನ ಅದ ಹೆಂಗ ನಿಮ್ಮವ್ವನ ಮೂರ್ ಬೇಡ ನಾಲ್ಕ್ ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವ ಅಳಗೇಡ್ತಾವ ನಿಂಗೆ ಇನ್ನೊಂದ್ ಗೊತ್ತೇನ ಏನು ಕುಡ್ತಾ ಕುಡದು ಕೊರವರ್ ಓಣಿ ಹಿಡದು ಹೊಂಟಿ ಅಂದ್ರ ಒಂದ ನಾಯಿ ನಮ್ಮ ಮುಂದ ಬರುದು ದೋಸ್ತ ಮ್ಯಾಗ ಬೀಸತ್ತಿಗೆ ಆಗಲೇ ಇಂದ ಫೈಟಿಂಗ್ ನಡಿಯತ್ತಾವ ಇಲ್ಲಿ ನೀವು ಅವೇ ಇವತ್ತ ಕಡೆ ದಿನ ಹಾಂ ನಾವೆಲ್ಲರೂ ಇವತ್ತು ಅಟ್ಟಟ್ಟು ಒಂದೊಂದು ಗ್ಲಾಸ್ ತೊಗೊಂದಿರ್ತೀವಿ ನಾವು ಅದೆಲ್ಲನ ಹೊಳ್ಳಿ ಒಂದು ವರ್ಷ ಕಾಯ್ಬೇಕು ಮತ್ತೆ ಗಣಪಗು ನಾವು ಅದ ನಮ್ಮ ನಮಗೆ ಕಷ್ಟ ಅದ ಆತ ನಾ ಹೇಳ್ತೀನಿ ಕೇಳ ಮನಿಗೆ ಸೊ ಮನಿಗೆ ಸೊಸಿ ಆದ್ರೆ ಬಾಗಿಲಿಗೆ ಸೇರಿ ಊರಿಗೆ ಸೊಸಿಯ ಅಗಸಿಗೆ ಅದ ಮಾಮಾ ಒಪ್ಕೊಲ್ಯಾ ಹೇ ಅವ ಕಾಕಾಗಾಗ ಯಾಕ ಗಂಡು ಬಿದ್ದಿರಿ ನೀವು ಯಾಕ ಇಲ್ ಗೌಡ್ರಿ ಇದ್ರಿ ಎಲ್ಲದ್ರನ್ ಗೌಡ್ರಿ ನಿಂಗನ್ ಗೌಡ್ರಿ ಎಲ್ಲೋದ್ರ ಗೌಡ್ರು ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ ಬರಕ್ ಹೋಗ್ಯಾರ ಬಂದ್ ಹುಟ್ಲ ಸೀದಾ ಸುಬ್ಬಮ್ಮ ಎಲ್ಲದ ಮೂಲ್ಯ ನಿಲ್ಸಿರಲ್ಲ ನಿಗೂದಲ್ಲ ನಿಮ್ ನಿಮ್ ಕಾಕಾರಿಗೆ ನಿಗುಲ್ಲ ಅಲ್ಲಿ ಯಾಕೆ ಮೂಲ್ಯ ನಿಂದ್ರಿ ಸರಿ ಹೇಳ ಹೊರಗೆ ಹೊರಗ ಬಂದ ಯಾರ ಅಲ್ಲಿ ಅಲ್ಲಿ ನೀ ಎಲ್ಲರನ್ನು ಬಿಟ್ಟು ಅಲ್ಲಿ ಯಾಕೆ ಹೋಗಿ ಯಾಪಾ ನಿಮ್ ಪಾಳಿ ಬಂದಿಲ್ಲ ಸುಮ್ಮನೆ ಯಾಕ ಯು ಕೆನ ಚಂದಿಲ್ಲ ನೀ ನೋಡಿ ಹಾಗೆ ಹೇಂಗದವ ಅಲ್ಲ ಅವರ ಗುಂಡು ಗುಂಡಕ ಗೌಡ್ರ ಪಟಕದ ಗೌಡ್ರ ನೀವು ಅಲ್ಲ ಏ ಸುಮ್ಮನೆ ಗೌಡ್ರ ಇಲ್ಲಿ ವಯರ್ ಅದಾವ್ ನೀವು ಎತ್ತೆತ್ತೆ ಎಲ್ಲರ ಕಾಲು ಬಿಡದ ಲಂಗ್ ಬಿಚ್ಚತ್ತು ಮತ್ತೊಂದು ಸೌಂಡ್ ಸೊಲಸ ಮಮ್ಮಿ ಮಮ್ಮಿ ಶಾರ್ಪ್ ಶಾರ್ಪ್ ಬರ್ಮಿಟಾರ್